ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪ್ ಫೈವ್ ಕ್ರಿಕೆಟಿಂಗ್ ಅಪ್ಡೇಟ್ಸ್ಗೆ ಸ್ವಾಗತ. ಕ್ರಿಕೆಟ್ನ ಎಲ್ಲ ಅಪ್ಡೇಟ್ಗಳಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸ್ನೇಹಿತರೆ. ಅಪ್ಡೇಟ್ ನಂಬರ್ ಒನ್, ಕನ್ನಡಿಗ ಕೆ ಎಲ್ ರಾಹುಲ್ ಹಾಗೂ ಆತಿಯಾ ಶೆಟ್ಟಿ ದಂಪತಿಗೆ ಹೆಣ್ಣು ಮಗುವಾಗಿದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಅಪ್ಡೇಟ್ ನಂಬರ್ ಟು, ಬಾಂಗ್ಲಾ ತಂಡದ ಸ್ಟಾರ್ ಆಟಗಾರ ತಮೀಮ್ ಇಕ್ಬಾಲ್ಗೆ ಹೃದಯಾಘಾತವಾಗಿದ್ದು, ಇದರಿಂದ ಬೇಗ ಗುಣಮುಖರಾಗಲಿ ಎಂದು ಪ್ರಾರ್ಥಿಸೋಣ. ಅಪ್ಡೇಟ್ ನಂಬರ್ ತ್ರೀ, ನಿನ್ನೆ ನಡೆದ ಎಲ್ ಎಸ್ ಜಿ ಹಾಗೂ ಡಿಸಿ ಪಂದ್ಯದಲ್ಲಿ ಸೋಲುತ್ತಿದ್ದ ಡಿಸಿ ತಂಡವನ್ನ ಏಕಾಂಗಿಯಾಗಿ ಗೆಲ್ಲಿಸಿಕೊಟ್ಟ ಅಶುತೋಷ್ ಶರ್ಮಾ ಕೇವಲ ಮೂವತ್ತೊಂದು ಬಾಲ್ಗಳಲ್ಲಿ ಬರೋಬ್ಬರಿ ಅರವತ್ತಾರು ರನ್ ಸಿಡಿಸಿದ್ದಾರೆ. Update number four, David Warner ಅವರು ಪಿ ಎಸ್ ಎಲ್ನ ಇಪ್ಪತ್ತೈದರ ಕರಾಚಿ ಕಿಂಗ್ಸ್ ತಂಡದ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. Update number five, R C B ಹಾಗೂ ಸಿ ಎಸ್ ಕೆ ಮಾರ್ಚ್ ಇಪ್ಪತ್ತೆಂಟರಂದು ನಡೆಯುವ ಪಂದ್ಯಕ್ಕೆ ಆರ್ ಸಿ ಬಿ ಆಟಗಾರರು ಚೆನ್ನೈನ ಚಿಪಾಕ್ ಕ್ರೀಡಾಂಗಣಕ್ಕೆ ಆಗಮಿಸಿದ್ದಾರೆ.